Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ 21ನೇ ತಾರೀಕು ಮಂಗಳವಾರ ಬಂದು ಅಮಾವಾಸ್ಯೆ ಅರ್ಧ ದಿನ ಇರುತ್ತೆ, ಅಂದರೆ ಮಧ್ಯಾಹ್ನದವರೆಗೂ ಇರುತ್ತೆ. ಪಾಡ್ಯಮಿ ನಮಗೆ ಸಂಜೆ 5:54ಕ್ಕೆ ಪ್ರಾರಂಭ ಆಗಿ 22ನೇ ತಾರೀಕು ಸಂಜೆ 8:16ಕ್ಕೆ ಮುಕ್ತಾಯ ಆಗುತ್ತೆ. ಈ ಕಾರ್ತಿಕ ಪಾಡ್ಯಮಿಯ ದಿನ ತಪ್ಪದೆ ನೀವು ಈ ಮನೆಯಲ್ಲಿ ಒಂದು ಜಾಗ ಹೇಳ್ತೀನಿ, ಆ ಜಾಗದಲ್ಲಿ ಏನಾದರೂ ದೀಪಾರಾಧನೆ ಮಾಡಿಕೊಂಡ್ರೆ ಕಾರ್ತಿಕ ಮಾಸದ ದೀಪಾರಾಧನೆ ಆ ಒಂದು ಮಾಸದಲ್ಲಿ ತುಂಬ ಜನಕ್ಕೆ ಆಸೆ ಅನ್ನೋದು ಇರುತ್ತೆ, ನಾವು ಕಾರ್ತಿಕ ಮಾಸಗಳನ್ನು ಮಾಡ್ಕೊಳ್ಬೇಕು ಅಂತ. ಕಾರಣಾಂತರಗಳಿಂದ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಥವಾ ಕೆಲವೊಂದು ಮನೆಯಲ್ಲಿ ಆ ರೀತಿ ಆಗೋದಿಲ್ಲ. ಅದೆಲ್ಲವೂ ಕೂಡ ಪರಿಪೂರ್ಣವಾಗಿ ನಮಗೆ ಮಾಡಿದಷ್ಟೇ ಪುಣ್ಯ ಫಲ ಅನ್ನೋದು ಸಿಗುತ್ತೆ. ಈ ಪಾಡ್ಯಮಿಯ ಈ ಸಮಯ ಅವಕಾಶದಲ್ಲಿ ನಾವೇನಾದರೂ ಆ ರೀತಿ ದೀಪಾರಾಧನೆ ಮಾಡಿದ್ರೆ ತುಂಬಾ ವಿಶೇಷವಾಗಿರುತ್ತೆ. ಯಾಕಂದರೆ ನಾವು ಶಿವಕೇಶವರನ್ನು ಕಾರ್ತೀಕ ಮಾಸದಲ್ಲಿ ಪೂಜಿಸುವಂಥದ್ದು, ದೀಪಾರಾಧನೆ ಅನ್ನೋದು ತುಂಬ ವಿಶೇಷತೆ ಈ ಮಾಸದಲ್ಲಿ. ಅದು ಎಲ್ರಿಗೂ ಕೂಡ ಸಾಧ್ಯ ಆಗೋದಿಲ್ಲ. ಆದರೆ ಇದನ್ನು ಮಾಡಿಕೊಂಡ್ರೆ ಮಾತ್ರ ನಾವು ಕಾರ್ತೀಕ ಮಾಸವನ್ನು ಪರಿಪೂರ್ಣವಾಗಿ ಮಾಡಿದಷ್ಟೇ ಪುಣ್ಯ ಫಲ ಅನ್ನೋದು ನಮಗೆ ನಂಬಿಕೆ ಇಟ್ಟು ಮಾಡಿಕೊಂಡಾಗ ಸಿಗುವಂಥದ್ದು. ಸ್ವಾಮಿಯನ್ನು ನಾವು ಆರಾಧನೆ ಮಾಡುತ್ತಾ ತುಂಬ ಜನ ಈಗ ದೀಪಾವಳಿ ಹಬ್ಬವನ್ನು ಪೂಜೆ ಮಾಡಿಕೊಂಡು 2 ದಿನ ಕೂಡ ಮಾಡ್ಕೊಂಡಿರುವಂಥವರು ಇರ್ತಾರೆ. ನಾವು ಮನೆಯಲ್ಲಿ ಅಕ್ಕಿ ಡಬ್ಬವನ್ನು ಇಡ್ತೀವಲ್ವ, ತುಂಬ ಜನ ಒಂದು ಗೋಣಿ ಚೀಲದಲ್ಲೇ ಒಂದು ಇಟ್ಕೊಂಡಿರ್ತಾರೆ, ಕವರಲ್ಲಿ ಇಟ್ಕೊಂಡಿರ್ತಾರೆ ಅಥವಾ ಬಾಕ್ಸಲ್ಲಿ ಇಟ್ಕೊಂಡಿರ್ತಾರೆ. ನೀವು ಯಾವುದೇ ರೀತಿಯ ವ್ಯವಸ್ಥೆ ಇಟ್ಕೊಂಡಿದ್ರೂ ತೊಂದರೆ ಇಲ್ಲ. ಆ ಬಾಕ್ಸ್ ಹತ್ರ ನಾವು ಮುಖ್ಯವಾಗಿ ದೀಪಾರಾಧನೆ ಮಾಡಬೇಕು ಸ್ನೇಹಿತರೆ ಈ ಸಮಯದಲ್ಲಿ. ಆಗ ನಾವು ಅಕ್ಕಿ ಡಬ್ಬದ ಹತ್ತಿರ ದೀಪಾರಾಧನೆ ಮಾಡಿರ್ತೀವಲ್ವ, ಅನ್ನಪೂರ್ಣೇಶ್ವರಿ ಪ್ರಸನ್ನಗೊಳ್ತಾಳೆ ಸ್ವಾಮಿಯ ಒಂದು ಪರಿಹಾರವನ್ನು ನಾವು ಈ ರೀತಿ ಮಾಡಿಕೊಂಡಾಗ. ಯಾಕಂದರೆ ಶಿವಪಾರ್ವತಿಯನ್ನು ನಾವು ಒಂದೊಂದು ವಿಧಾನದಲ್ಲಿ ಆಚರಣೆ ಮಾಡುವಂಥದ್ದಿರುತ್ತೆ. ಈ ಥರ ಮಾಡಿದ್ರೆ ಯಾವುದೇ ರೀತಿಯಾದಂಥ ಕುಂದು ಕೊರತೆಗಳು ಅನ್ನೋದು ನಮ್ಮ ಮನೆಯಲ್ಲಿ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಮುಖ್ಯವಾಗಿ ತುಳಸಿ ಕಟ್ಟೆಯ ಹತ್ರ ಕೂಡ ದೀಪಾರಾಧನೆ ಮಾಡ್ಕೊಳ್ಬೇಕಾಗುತ್ತೆ. ತುಂಬ ಜನ ತುಳಸಿ ಕಟ್ಟೆ ಇಟ್ಕೊಂಡಿರೋದಿಲ್ಲಕ್ಕ ನಾವು, ಮತ್ತು ಯಾವ ರೀತಿ ಅಂತ ಕೂಡ ಹೇಳಬಹುದು. ಅವರು ಹೊಸ್ತಿಲ ಹತ್ರ, ಇನ್ನೊಂದು ಹೊಸ್ತಿಲ ಹತ್ರ ಇಟ್ಕೊಳ್ಬೇಕು. ಈ ರೀತಿ ನಾವು 4 ಜಾಗಗಳಲ್ಲಿ ದೇವ್ರ ಮನೆಯಲ್ಲಿ ಒಂದು ದೀಪಾರಾಧನೆ ಅಂದರೆ ನೀವು ಈ ಪಾಡ್ಯಮಿಯ ಈ ಒಂದು ಕಾಲಾವಕಾಶ ನಾನು ತಿಳಿಸ್ದೆ, ಆ ಸಮಯದಲ್ಲಿ ದೀಪಾರಾಧನೆ ಮಾಡಿದ್ರೆ ಮಾತ್ರ ತುಂಬಾ ಒಳ್ಳೆಯದಾಗುತ್ತೆ. ಏಕೆಂದರೆ ಪೂರ್ತಿಯಾಗಿ ನಾನು ತಿಳಿಸಿದೆ, ಕಾರ್ತೀಕ ಮಾಸವನ್ನು ಸುಮಾರು ಜನಕ್ಕೆ ಆಸೆ ಅನ್ನೋದು ಇರುತ್ತೆ. ಕಾರ್ತೀಕ ಸ್ನಾನಗಳು, ಕಾರ್ತೀಕ ದೀಪಾರಾಧನೆ ಅನ್ನೋದು ತುಂಬಾ ವಿಶೇಷತೆಯಿಂದ ಕೂಡಿರುತ್ತೆ. ಅದಕ್ಕೋಸ್ಕರ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತದನಂತರ ಈ ಪಾಡ್ಯಮಿಯ ಸಮಯದಲ್ಲೇ ನಾವು ಹಣಕಾಸಿನ ಸಮಸ್ಯೆಗಳು ತುಂಬ ಇದೆ. ಈಗ ಮನುಷ್ಯನಿಗೆ ಯಾವಾಗಲೂ ಅಷ್ಟೇ ನಮಗೆ ಎಲ್ಲ ದುಬಾರಿ ಜೀವನ ನಡೆಸ್ತಾ ಇರೋದ್ರಿಂದ ದುಡ್ಡಿಗೆ ತುಂಬ ಅವಶ್ಯಕತೆ ಅನ್ನೋದಿರುತ್ತೆ. ಸಾಲಗಳು ಮಾಡ್ಕೊಂಡು ಬಿಟ್ಟಿರ್ತೀವಿ, ಸಮಸ್ಯೆಗಳು ತುಂಬ ಜಾಸ್ತಿ ಇರುತ್ತೆ. ಅದನ್ನು ನಾವು ಸರಿಪಡಿಸ್ಕೊಳ್ಬೇಕು ಅಂತಂದ್ಬಿಟ್ಟು ಮತ್ತೊಂದು ಸಾಲವನ್ನು ಮಾಡ್ಕೊಂಡಿರ್ತೀವಿ. ಅದಕ್ಕೆ ನಾವು ಬಡ್ಡಿ ಕಟ್ಟೋದಕ್ಕಾಗೋದಿಲ್ಲ. ಈ ಥರ ಮತ್ತೆ ಮತ್ತೆ ಕಷ್ಟಗಳು ಅನ್ನೋದು ಬರ್ತಾ ಇರುತ್ತೆ. ಅಂತಹವರು ಏನು ಮಾಡಬೇಕು ಅಂದರೆ 1 ರೂಪಾಯಿಯನ್ನು ತಗೊಳ್ಳಿ ಸ್ನೇಹಿತರೆ. 1 ರೂಪಾಯಿ ಅನ್ನೋದು ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ತುಂಬ ಪ್ರಾಮುಖ್ಯತೆ ಅನ್ನೋದು ಇದೆ. ದುಡ್ಡು ಕಾಸಿಗೆ ಯಾವಾಗ ನಮ್ಮ ಜೀವನದಲ್ಲಿ ತುಂಬ ಬರ ಬಂದಿರುತ್ತೋ ಆಗ 1 ರೂಪಾಯಿ ಕಾಯಿನಿಂದ ಪರಿಹಾರವನ್ನು ಯಾರು ಮಾಡ್ಕೊಳ್ತಾರೆ ರಹಸ್ಯವಾಗಿ, ಅವರಿಗೆ ಅವರ ಒಂದು ಹಣಕಾಸಿನ ಸಮಸ್ಯೆಗಳು ಅನ್ನೋದು ಜಾಸ್ತಿನೇ ಬೇಗ ಸುಧಾರಣೆ ಕಾಣೋದಕ್ಕೆ ಇದು ನಮಗೆ ಒಂದು ಹೆಲ್ಪ್ ಮಾಡುತ್ತೆ ಅಂತ ಹೇಳಬಹುದು. 1 ರೂಪಾಯಿಯನ್ನು ನೀವು ಕ್ಲೀನಾಗಿ ಅರಿಶಿಣದ ನೀರಲ್ಲಿ ತೊಳೆದು ಬಿಟ್ಟು ತಗೊಳ್ಬೇಕು. ಯಾಕೆ ನಾವು ಏನೇ ಪರಿಹಾರ ಮಾಡ್ಕೊಳ್ಬೇಕಾದ್ರೂ ಇದನ್ನು ಅರಿಶಿಣದ ನೀರಲ್ಲಿ ತೊಳೆದು ಇಟ್ಕೊಳ್ಬೇಕು ಅಂದರೆ, ದುಡ್ಡು ಅಂದರೆ ಎಷ್ಟು ಪಾಸಿಟಿವ್ ಇರುತ್ತೋ ಅಷ್ಟೇ ನೆಗೆಟಿವ್ ಕೂಡ ಇರುತ್ತೆ. ಎಲ್ಲ ಕೈಗಳಿಂದ ಅದು ಬದಲಾಗ್ತಾ ನಮ್ಮ ಹತ್ರ ಬರೋಷ್ಟೊತ್ತಿಗೆ ಅದು ಪಾಸಿಟಿವ್ ನೆಗೆಟಿವ್ ಎಲ್ಲ ರೀತಿಯ ಆ ಒಂದು ನೆಗೆಟಿವನ್ನು ತಂದಿರುತ್ತೆ ಅನ್ನೋದಕ್ಕೆ ತೊಳೆದು ಇಟ್ಕೊಂಡಿರಬೇಕು. ಸ್ವಲ್ಪ ನೀವು ಕಲ್ಲುಪ್ಪನ್ನು ತಗೊಳ್ಬೇಕು ಸ್ನೇಹಿತರೆ. ಇದನ್ನು ನೀವು ಒಂದು ಪ್ಲೇಟ್ ಮೇಲೆ ಆದರೂ ಮಾಡ್ಕೊಳ್ಳಿ ಅಥವಾ ಒಂದು ಎಲೆ ಮೇಲೆ ಆದರೂ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಇದನ್ನು ದೇವ್ರ ಮನೆಯಲ್ಲಿ ನೀವು ಯಾವುದಾದ್ರೂ ಎಲೆ, ವೀಳ್ಯದೆಲೆ ಆಗಿರಬಹುದು, ತಗೊಂಡಿದ್ದೆ ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ಸ್ವಲ್ಪ ಆ ಒಂದು ಉಪ್ಪನ್ನು ಹಾಕಬೇಕು. ಅದ್ರ ಮೇಲೆ 1 ರೂಪಾಯಿ ಕಾಯಿನು ಕಲ್ಲುಪ್ಪಿನ ಮೇಲೆ ಇಟ್ಬಿಟ್ಟು ಕೇಳ್ಕೊಳ್ಬೇಕು, ನಮಗಿರುವಂಥ ಎಲ್ಲ ರೀತಿಯ ಸಮಸ್ಯೆಗಳನ್ನು ತೀರಿಸು ತಾಯಿ ಅಂತಂದ್ಬಿಟ್ಟು. ಯಾಕಂದರೆ ಉಪ್ಪಿನ ಮೇಲೆ ಇಟ್ಟಿರುವಂಥ ದುಡ್ಡು ಸಾಲದ ಸಮಸ್ಯೆಗಳು, ಋಣದ ಸಮಸ್ಯೆಗಳು ಅಂತ ಏನೇ ಇದ್ದರೂ ಕೂಡ ಆ ಬಾಧೆಗಳು, ಕಷ್ಟ, ಕಣ್ಣೀರು ಅದನ್ನು ಒರೆಸೋದಕ್ಕೆ ಅಂತ ಸಹಾಯ ಮಾಡುತ್ತೆ. ಕಲ್ಲುಪ್ಪು ಅನ್ನೋದು ನಾವು ಬರೀ ಅಡುಗೆಗೆ ಬಳಸ್ತೀವಿ ಅಂತ ಹೇಳ್ತೀವಿ ಅಷ್ಟೇ. ಅದನ್ನು ಬಿಟ್ಟರೆ ನಾವು ಏನು ಪರಿಹಾರಗಳು ಮಾಡ್ಕೊಳ್ತೀವಿ ನೋಡಿ, ಅದು ತುಂಬಾ ಚೆನ್ನಾಗಿರುತ್ತೆ. ಪರಿಹಾರ ಶಾಸ್ತ್ರಗಳಲ್ಲೇ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ತಿಳಿಸ್ಕೊಟ್ಟಿರುವಂಥದ್ದು. ಆದರೆ ಅದನ್ನು ನಾವು ತಿಳ್ಕೊಂಡು ಅರ್ಥ ಮಾಡ್ಕೊಂಡು ಮಾಡ್ಕೊಳ್ಳುವಷ್ಟೊತ್ತಿಗೆ ತುಂಬ ಕಷ್ಟಗಳನ್ನು ನಾವು ಆಲ್ರೆಡಿ ಆ ಒಂದು ಅದರಿಂದ ಬಂದುಬಿಟ್ಟಿರ್ತೀವಿ. ಅದಕ್ಕೆ ತುಂಬ ಜನಕ್ಕೆ ನಂಬಿಕೆ ಅನ್ನೋದು ಇರೋದಿಲ್ಲ. ಪರಿಹಾರಗಳು ಮಾಡಿಕೊಂಡ್ರೂ ಕೂಡ ನಮಗೆ ರಿಸಲ್ಟ್ ಬರೋದಿಲ್ಲ ಅಂತಂದ್ಬಿಟ್ಟು ಯಾರಿಗೆ ಈ ರೀತಿ ಆ ನಂಬಿಕೆ ಅನ್ನೋದು ಇರೋದಿಲ್ವೋ ಅವ್ರು ಮಾಡ್ಕೊಳ್ಳೋದಕ್ಕೂ ಹೋಗಬೇಡಿ. ಈ ಪರಿಹಾರವನ್ನು ನೀವು ಈ ಥರ ಎಲೆಯಲ್ಲಿ ಇಟ್ಟು ದೇವ್ರ ಮನೆಯಲ್ಲಿ ಇಟ್ಟು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಮಾರನೇ ದಿನ ಅದನ್ನು ತೆಗೆದು ಬಿಡಬೇಕು. 1 ರೂಪಾಯಿ ಯಾರಿಗಾದರೂ ದಾನ ಮಾಡಿ ಸ್ನೇಹಿತರೆ. ಈ ರೀತಿ ನಾವು ದಾನ ಮಾಡಿದಾಗ ಏನಾಗುತ್ತೆ, ಡಬಲ್ ನಮಗೆ ಜಾಸ್ತಿ ಆಗ್ತಾ ಬರುತ್ತೆ. ಉಪ್ಪನ್ನು ನೀವು ಕರಗಿಸ್ಬಿಟ್ಟು ಎಲ್ಲಾದರೂ ಹೊರಗಡೆ ಹಾಕಿಬಿಡಿ, ಇಲ್ಲಾಂದರೆ ತಗೊಂಡೋಗಿ ಎಲ್ಲಾದರೂ ತುಳಿದೇ ಇರುವ ಕಡೆ ಹಾಕ್ಬಿಟ್ಟು ಬಂದರೆ ಸಾಕು. ಇಷ್ಟು ಈ ಪರಿಹಾರವನ್ನು ಮಾಡಿಕೊಂಡ್ರೆ ಹಾಗೂ ಪಾಡ್ಯಮಿಯ ಸಮಯದಲ್ಲಿ ಈ ರೀತಿಯ ದೀಪಾರಾಧನೆ ಮಾಡಿದ್ರೆ ಕಾರ್ತಿಕ ಮಾಸದ ಪುಣ್ಯ ಫಲ ಅನ್ನೋದು ನಿಮ್ಮ ಮನೆಯಲ್ಲಿ ಜಾಸ್ತಿನೇ ಇರುತ್ತೆ ಅಂತ ಹೇಳಬಹುದು. ಈ ಸುಲಭ ವಿಧಾನವನ್ನು ನೀವು ಮಾಡ್ಕೊಂಡು ನೋಡಿ, ಎಷ್ಟು ಚೆನ್ನಾಗಿರುತ್ತೆ, ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.